ಈ ಹುಡುಗನ ಹೆಸರು Sorab ಅಂತ. ಮಾರ್ಚ್ 4ನೇ ತಾರೀಕು ಈ ಒಂದು ಕೊಲೆ ಆಗಿರುತ್ತೆ. ಸ್ವತಃ ಪತ್ನಿಯಿಂದಾನೇ, ಪತ್ನಿ ಮತ್ತು ಅವನ ಪ್ರಿಯಕರನಿಂದಾನೆ 15 ತುಂಡುಗಳಾಗಿ ಮಾಡಿ ಡ್ರಮ್ಮಲ್ಲಿ ಮುಚ್ಚಾಕಿ ಅದರಲ್ಲಿ ಸಿಮೆಂಟೆಲ್ಲ ಹಾಕಿ ಕಲ್ಲಾಗಿ ಮಾಡಿರ್ತಾರೆ. ಗಂಡನಿಗೆ 1 ಲಕ್ಷ ಸಂಬಳ, ಆದರೆ ಅವನು ಬೇರೆ ದೇಶದಲ್ಲಿರ್ತಾನೆ. ಅವನು ತುಂಬ ಇಷ್ಟಪಡ್ತಾನೆ, ತನ್ನ ಹೆಂಡತಿ ಅಂದರೆ ಪ್ರಾಣ ಅವನಿಗೆ. ಅವನಿಗೆ 6 ವರ್ಷದ ಒಂದು ಮಗು ಕೂಡ ಇದೆ. ಬರ್ತಡೇಗೋಸ್ಕರ ಇಂಡಿಯಾಗೆ ಬಂದಿರ್ತಾನೆ. ಅದರಲ್ಲಿ ಊಟದಲ್ಲಿ ನಿದ್ದೆ ಮಾತ್ರೆ ಹಾಕಿ ಮೊದಲು ಚಾಕು ಹಾಕಿದ್ದು ಹೆಂಡ್ತಿನೇ. ಆಮೇಲೆ ಅವನ್ನ ಸಾಯಿಸಿ ಡ್ರಮ್ಮಲ್ಲಿ ತುಂಬಿ ಪ್ರಿಯಕರನ ಜೊತೆ ಹಿಮಾಲಯದ ಕಡೆ 15-20 ದಿವಸ ಹನಿಮೂನ್ಗಂತ ಹೋಗ್ಬಿಡ್ತಾರೆ. ಅಲ್ಲಿಂದ ಬಂದಿದ್ದ ತಕ್ಷಣ ತನ್ನ ತಾಯಿಗೆ ಏನೇನೋ ಸುಳ್ಳು ಹೇಳಿ ಪ್ರಯತ್ನ ಪಡ್ತಾಳೆ. ಆದರೆ ಸ್ವಂತ ತಾಯಿನೇ ಮಗಳನ್ನ ನಂಬಲ್ಲ. ನನ್ನ ಮಗಳೇ ಸರಿ ಇಲ್ಲ ಅಂತ ಗೊತ್ತಾಗಿ ಅವಳನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ವಿಚಾರಣೆ ಮಾಡಿದಾಗ ತಿಳಿಯುತ್ತೆ ಹುಡುಗನ ಕೊಲೆ ಮಾಡಿದ್ದಾರೆ ಅಂತ. ತನ್ನ ತಾಯಿನೇ, ಸ್ವಂತ ತಾಯಿನೇ ಅಳಿಯನಿಗೆ ಬೆಂಬಲಿಸಿ ಮಾತಾಡಿ, ನನ್ನ ಅಳಿಯ ತುಂಬ ಒಳ್ಳೆಯವನು, ಅವ್ನಿಗೆ ಸಪೋರ್ಟ್ ಮಾಡಿ ಅವನಿಗೆ ನ್ಯಾಯ ಸಿಗಬೇಕು ಅಂತ ಇಷ್ಟು ಗೋಳಾಡ್ತಾ ಇದ್ದಾರೆ ಈ ವಿಡಿಯೋದಲ್ಲಿ ನೋಡಿ. ಇವರಿಗೆಲ್ಲ ನ್ಯಾಯ ಸಿಗಬೇಕು ಅಂತ ನಾನು ಬೇಡ್ಕೊತೀನಿ.